2017ರ ತನಕ ಇಂಡಿಯನ್ ಮೇಡ್ ಯಾವ್ದಾದ್ರು ಸ್ಪೋರ್ಟ್ಸ್ ಬೈಕ್ ಇದೆಯಾ ಅಂತ ಕೇಳಿದ್ರೆ ಹೇಳಕ್ ಒಂದಷ್ಟು ಕನ್ಫ್ಯೂಸ್ ಆಗ್ತಾ ಇತ್ತು. ಅಂದ್ರೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಬಟ್ 2017ರಲ್ಲಿ TVS ಅವರು Apache RR 310 ನ ಲಾಂಚ್ ಮಾಡಿದಾಗಿಂದ ಆ ಒಂದು ಡೌಟಿಗೆ, ಆ ಒಂದು ಕ್ವಶನ್ಗೆ ಆನ್ಸರ್ ಸಿಕ್ಕದಂಗಾಯ್ತು. ಸೊ ಇವತ್ತು ನಮ್ ಜೊತೆ ಇದೆ ಹೊಸ Apache RR 310. And ಹಳೆ ವರ್ಷನ್ ಕಂಪೇರ್ ಮಾಡಿದ್ರೆ ಒಂದಷ್ಟು ಚೇಂಜಸ್ ಇದ್ರಲ್ಲಿ ಮಾಡಿದ್ದಾರೆ. ಮೆಕ್ಯಾನಿಕಲ್ ಆಗಿರ್ಬೋದು ಅಥವಾ ನಮಗೆ ಎಸ್ಥೆಟಿಕ್ಸ್ ಆಗಿರ್ಬೋದು. ಇವತ್ತಿನ ಈ ವಿಡಿಯೋದಲ್ಲಿ ಅದರ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಾಗಾದ್ರೆ ಬನ್ನಿ, ವಿಡಿಯೋ ಶುರು ಮಾಡೋಣ. ಇವತ್ತಿನ ಈ ವಿಡಿಯೋ ನಾವು ಮಾಡ್ತಿರೋದು ಏನಕ್ಕಂದ್ರೆ ತುಂಬಾ ಎಲ್ಲ ಚೇಂಜಸ್ ಆಗಿದೆ ಅಂತಲ್ಲ, ಆದ್ರೂ ಕೂಡ ಒಂದಷ್ಟು ಹೇಳಲೇಬೇಕಾದಂತ ವಿಷಯಗಳಿದೆ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಒಂದು ಎಸ್ಥೆಟಿಕ್ ಆಗಿ ನೋಡಿದ್ರೆ ನನಗೆ ಆ ವಿಂಗ್ಲೆಟ್ಸ್ ಬಗ್ಗೆ ಮಾತಾಡಲೇಬೇಕು. ಸೊ ಇದು ನಮ್ಗೆ ಈ ಒಂದು ಮಾಡೆಲ್ ಅಲ್ಲಿ ಎಕ್ಸ್ಟ್ರಾ ಆಡ್ ಆಗಿರುವಂತ ಒಂದು ವಿಷಯ. ಸೊ ನೋಡಕ್ಕೂ ಒಂದ್ ಸ್ವಲ್ಪ ಚೆನ್ನಾಗಿದೆ, ಬಟ್ ನಿಮ್ಗೆ ಡೌನ್ ಫೋರ್ಸ್ ತುಂಬಾನೇ ಚೆನ್ನಾಗಿದೆ. ನಿಮಗೆ ಆ ಒಂದು ಡಕ್ ಪೊಸಿಷನ್ ಅಲ್ಲಿ ನೀವೇನಾದ್ರೂ ಇದನ್ನ ರೈಡ್ ಮಾಡ್ಕೊಂಡು ಹೋಗುವಾಗ ಈ ವಿಂಗ್ಲೆಟ್ಸ್ ನ ಯೂಸ್ ನಿಮಗೆ ಗೊತ್ತಾಗುತ್ತೆ. ಸೊ ನಿಮಗೆ ಅದು ಫೀಲ್ ಆಗುತ್ತೆ. ಎಲ್ಲೂ ಕೂಡ ಒಂದು ವಾಬ್ಲಿಂಗ್ ಆಗ್ಲಿ ಅಥವಾ ನಿಮ್ಗೆ ಎಲ್ಲೂ ಕೂಡ ಗೊತ್ತಾಗಲ್ಲ. 3 kg ಅಷ್ಟು ಡೌನ್ ಫೋರ್ಸ್ ನ ಜಾಸ್ತಿ ಮಾಡುತ್ತೆ ಈ ಒಂದು ವಿಂಗ್ಲೆಟ್ಸ್. ಅಂಡ್ ಅದ್ರ ಕೆಳಗಡೆ ನಮಗೆ ಇಂಡಿಕೇಟರ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಂಡಿಕೇಟರ್ಸ್ ಎಲ್ಲಿ ಅಂತ ಹುಡುಕುವಂತದ್ದು ನಮಗೆ ಮುಂದ್ಗಡೆ ಗೊತ್ತಾಗಲ್ಲ, ಬಟ್ ಈ ಸೈಡ್ ಇಂದೆಲ್ಲ ನೋಡುವಾಗ ನಮಗೆ ಇಲ್ಲೆಲ್ಲೂ ಇಂಡಿಕೇಟರ್ಸ್ ಎಲ್ಲ ಇಲ್ಲ ಅಂತ ಕಾಣುತ್ತೆ. ಬಟ್ ಅದ್ರ ಕೆಳಗಡೆ ಇದ್ರ ಇಂಡಿಕೇಟರ್ಸ್ ಕೊಟ್ಟಿದ್ದಾರೆ. ಸೊ ಇದಿಷ್ಟು. ಇನ್ನು ಇದರ ಮೈನ್ ಆಗಿರುವಂತ ಒಂದು ವಿಷಯ ಅಂದ್ರೆ ಇದರ ಪ್ರೈಸ್ ಬಗ್ಗೆ ಮಾತಾಡ್ತೀನಿ. ಅದಕ್ಕಿಂತ ಮುಂಚೆ ಇದು ನಮಗೆ ಒಂದಷ್ಟು ಕಿಟ್ ಅಲ್ಲಿ ಸಿಗುತ್ತೆ. ಡೈನಾಮಿಕ್ ಅನ್ನೋ ಒಂದು ಕಿಟ್ ಆಗಿರ್ಬೋದು, ಡೈನಾಮಿಕ್ ಪ್ರೋ ಕಿಟ್ಸ್ ಆಗಿರ್ಬೋದು. ಸೊ ಇದ್ರಲ್ಲಿ ನಮಗೆ ಕ್ವಿಕ್ ಶಿಫ್ಟರ್ ನ ಆಡ್ ಮಾಡಿದ್ದಾರೆ, ಜೊತೆಗೆ IMU ನೆಲ್ಲ ಆಡ್ ಮಾಡಿದ್ದಾರೆ. ನಮಗೆ ಬೇಕಾದಂತ ರೀತಿಯಲ್ಲಿ ಯಾವ್ಯಾವ ಫೀಚರ್ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ನಾವು ಕಿಟ್ ನ ಹಾಕ್ಸ್ಕೊಬಹುದು. ಇದು ಆಕ್ಚುಲಿ ಟಾಪ್ ವೇರಿಯಂಟ್ ಇದು. ಅಂಡ್ ಇದ್ರ ಈ ಒಂದು ಕಲರ್ ಇದೆಯಲ್ಲ, ಬಾಂಬರ್ ಗ್ರೇ ಅಂತ ಕರೀತಿದ್ದಾರೆ ಅವ್ರು ಅದನ್ನ. ಸೊ ನೋಡಕ್ ಒಂದ್ ಸ್ವಲ್ಪ ನೈಸ್ ಆಗಿರುವಂತಹ ಒಂದು ಗ್ರೇ ಕಲರ್ ಅಂತ ಹೇಳ್ಬೋದು. ಇದು ಇದರ ಟಾಪ್ ವೇರಿಯಂಟ್ ನ ಟಾಪ್ ಕಲರ್ ಅಂತ ಹೇಳ್ಬೋದು. ಸೊ ಈ ಒಂದು ಕಲರ್ಗೆ ಎಕ್ಸ್ಟ್ರಾ 7,000 ರುಪೀಸ್ ನೀವು ಪೇ ಮಾಡ್ಬೇಕಾಗುತ್ತೆ. ಈ ಒಂದು ಬೈಕ್ ನ ಪ್ರೈಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದು ಎರಡು ಪ್ರೈಸ್ ವೇರಿಯಂಟ್ ಅಲ್ಲಿ ಸಿಗುತ್ತೆ ನಮಗೆ. ಸೊ ಒಂದು 2.92 lakhs ex showroom ಅಲ್ಲಿ, ಅಂದ್ರೆ ಬೇಸ್ ವೇರಿಯಂಟ್ ಅದು. ಸೊ ಅದ್ರಲ್ಲಿ ನಮಗೆ ಕ್ವಿಕ್ ಶಿಫ್ಟರ್ ಆಗಲಿ ಆ ರೀತಿಯಾದಂತಹ ಏನು ಒಂದು ಕೂಡ ಸಿಗಲ್ಲ, ಕ್ರೂಸ್ ಕಂಟ್ರೋಲ್ ಆಗಲಿ ಅದೆಲ್ಲ ಸಿಗಲ್ಲ. ಬಟ್ ನಮಗೆ 2.97 lakhs, ಒಂದು 5,000 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ ನಮಗೆ ಕ್ವಿಕ್ ಶಿಫ್ಟರ್ ಸಿಗುತ್ತೆ, ನಮಗೆ ಕ್ರೂಸ್ ಕಂಟ್ರೋಲ್ ಸಿಗುತ್ತೆ. ಸೊ ಈ ಒಂದು ಆ ಒಂದು ಕಿಟ್ ಎಲ್ಲ ನಾವು ಎಕ್ಸ್ಟ್ರಾ ಆಡ್ ಮಾಡ್ಬೇಕಾಗುತ್ತೆ. ಆ ಒಂದು ಕಿಟ್ಟಿಗೆ 18,000 ಆ ರೀತಿ ಒಂದು ರೇಂಜ್ ಅಲ್ಲಿ ಇದೆ. ನಮಗೆ ಬೇಕಾದಂತ ರೀತಿಯಲ್ಲಿ ಬೇಕಾದ ಕಿಟ್ನ ಆಡ್ ಮಾಡ್ಕೊಬಹುದು. ಸೊ ಇದರ ಒಂದು ಬೇಸ್ ವೇರಿಯಂಟ್ ನಮಗೆ 2.92 lakhs to ಈ ಒಂದು ಟಾಪ್ ವೇರಿಯಂಟ್ ನಮಗೆ 2.97 lakhs ಅಲ್ಲಿ ಸಿಗುತ್ತೆ. ಇನ್ನು ಇದರಲ್ಲಿ ಹಳೆ ಒಂದು ಮಾಡೆಲ್ ಕಂಪೇರ್ ಮಾಡಿದ್ರೆ ಏನೆಲ್ಲ ಅಪ್ಡೇಟ್ ಆಗಿದೆ, ಏನೆಲ್ಲ ಎಕ್ಸ್ಟ್ರಾ ಆಡ್ ಮಾಡಿದ್ದಾರೆ ಅಂತ ನೋಡಿದ್ರೆ, ಒಂದು TPMS ಅಂದ್ರೆ ಟೈರ್ ಪ್ರೆಷರ್ ಮಾನಿಟರ್ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ನಮಗೆ ಫ್ರಂಟ್ ಟೈರ್ ಮತ್ತೆ ರೇಯರ್ ಟೈರ್ ಎರಡರಲ್ಲಿರುವಂತಹ ಒಂದು ಪ್ರೆಷರ್ ಏನು ಅಂತ ನಮಗೆ ಈ ಒಂದು ಡಿಸ್ಪ್ಲೇ ಎಲ್ಲ ಗೊತ್ತಾಗುತ್ತೆ. ಸೊ ಹಾಗಾಗಿ ಜಾಸ್ತಿ ತಲೆಬಿಸಿ ಇಲ್ಲದೆ ನಾವು ಲಾಂಗ್ ರೈಡ್ ಎಲ್ಲ ಹೋಗ್ಬೋದು. ಅಂಡ್ ಅದು ಬಿಟ್ಟು ಇನ್ನೊಂದು ಏನಂದ್ರೆ ಇದರಲ್ಲಿ ಕ್ವಿಕ್ ಶಿಫ್ಟರ್ ನ ಆಡ್ ಮಾಡಿದ್ದಾರೆ, ಬೈ ಫಂಕ್ಷನಲ್ ಕ್ವಿಕ್ ಶಿಫ್ಟರ್ ನ ಆಡ್ ಮಾಡಿದ್ದಾರೆ. ಸೊ ನೀವು ತುಂಬಾ ಸ್ಪೀಡ್ ಅಲ್ಲೆಲ್ಲ ಇದ್ದಾಗ ಅದು ನಿಮಗೆ ತುಂಬಾನೇ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅಂಡ್ ಅದು ಬಿಟ್ಟು ಇನ್ನು ಇದ್ರಲ್ಲಿ ನಮಗೆ ಆಡ್ ಮಾಡಿರುವಂತದ್ದು ಪ್ರೀ ಲೋಡೆಡ್ ಅಡ್ಜಸ್ಟಬಲ್ ಸಸ್ಪೆನ್ಷನ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಫ್ರಂಟ್ ಮತ್ತೆ ರಿಯರ್ ನಮಗೆ ಪ್ರೀ ಲೋಡೆಡ್ ಆಗಿ ಅಡ್ಜಸ್ಟ್ ಮಾಡ್ಬೋದು. ಅಡ್ಜಸ್ಟ್ ಮಾಡ್ಕೊಂಡು ನಮಗೆ ಬೇಕಾದಂತ ರೀತಿಯಲ್ಲಿ ಆ ರಿಬೌಂಡ್ ಆಗಿರ್ಬೋದು ಅಥವಾ ಒಂದು ಕಂಪ್ರೆಷರ್ ಆಗಿರ್ಬೋದು ಸೆಟ್ ಮಾಡ್ಕೊಂಡು ಹೋಗ್ಬೋದು. ಸೊ ಇನ್ನು ನಮಗೆ ಇದರಲ್ಲಿ ತುಂಬಾ ಏಸ್ಥೆಟಿಕ್ ಆಗಿ ತುಂಬಾ ಇಷ್ಟ ಆಗುವಂತಹ ಒಂದು ವಿಷಯ ಏನು ಅಂದ್ರೆ ಆಡ್ ಮಾಡಿರೋದು ಇದರ ಒಂದು ಟ್ರಾನ್ಸ್ಪರೆಂಟ್ ಕ್ಲಚ್ ಕವರ್ ಅಂತ ಹೇಳ್ಬೋದು. ಸೊ ನಮಗೆ ಈ ಒಂದು ಡುಕಾಟಿ ಆಗಿರ್ಬೋದು, ತುಂಬಾ ಇಟಾಲಿಯನ್ ಎಕ್ಸ್ಪೆನ್ಸಿವ್ ಮೋಟಾರ್ ಸೈಕಲ್ ಏನ್ ಸಿಗ್ತಾ ಇತ್ತು, ಅಲ್ಲಿ ನಮಗೆ ಈ ಒಂದು ಕ್ಲಚ್ ತಿರ್ಗೋದು ನಮಗೆ ಕಾಣ್ತಾ ಇತ್ತು. ಸೊ ಆ ಒಂದು ಫೀಚರ್ನ, ಆ ಒಂದು ವಿಷಯನ ಇದ್ರಕ್ಕೂ ಕೂಡ ಆಡ್ ಮಾಡಿದ್ದಾರೆ. ಇಲ್ಲಿ ಇದು ನಮಗೆ ಇಷ್ಟು ಟ್ರಾನ್ಸ್ಪರೆಂಟ್ ಆಗಿದೆ. ಈ ಬೈಕ್ ರನ್ ಮಾಡಿದಾಗ, ನಿಮಗೆ ಸ್ಟಾರ್ಟ್ ಮಾಡಿದಾಗ ಅದು ರನ್ ಆಗಿ ಶುರು ಆಗುತ್ತೆ. ಅಂಡ್ ಆಕ್ಸಿಲೇಟರ್ ಕೊಟ್ಟಂಗೆ ಅದರ ಸ್ಪೀಡ್ ತುಂಬಾ ಜಾಸ್ತಿ ಆಗುತ್ತೆ. ಅದು ನೋಡೋಕ್ಕೂ ತುಂಬಾ ಚೆನ್ನಾಗಿದೆ. ಅದನ್ನು ಕೂಡ ಇದರಲ್ಲಿ ಅವರು ಆಡ್ ಮಾಡಿದ್ದಾರೆ. ಇನ್ನು ಈ ಒಂದು ಬೈಕ್ ನ ಎಂಜಿನ್ ಸ್ಪೆಕ್ ಬಗ್ಗೆ ಮಾತಾಡೋಣ. ಸೊ ಎಂಜಿನ್ ಅಲ್ಲಿ ಹಳೆ ಒಂದು Apache RR 310 compare ಮಾಡಿದ್ರೆ ಯಾವುದೇ ರೀತಿ ಚೇಂಜ್ ಮಾಡಿಲ್ಲ ಅಂತ ಹೇಳ್ಬೋದು. ಸೊ ಇದರಲ್ಲಿ ನಮಗೆ ಸೇಮ್ ಇಂಜಿನ್ ಸಿಗುತ್ತೆ, ಅಂದ್ರೆ 313 ಸಿಸಿಯ ಒಂದು ಸಿಂಗಲ್ ಸಿಲಿಂಡರ್ 4 ಸ್ಟ್ರೋಕ್ ನಮಗೆ ಎಂಜಿನ್ ಸಿಗುತ್ತೆ. ಇದರ ಪವರ್ ಬಗ್ಗೆ ಮಾತಾಡ್ಬೇಕಾದ್ರೆ ಟಾಪ್ ಒಂದು ಮೋಡ್ ಅಲ್ಲಿ ನಮಗೆ ಇದರಲ್ಲಿ 4 ಮೋಡ್ ಕೂಡ ಸಿಗುತ್ತೆ. ಸೊ ಅದರಲ್ಲಿ ನಾವು ಸ್ಪೋರ್ಟ್ ಮೋಡಲ್ ನಾವು ನೋಡೋದು, ಸ್ಪೋರ್ಟ್ ಅಥವಾ ಟ್ರ್ಯಾಕ್ ಮೋಡಲ್ ನೋಡೋದು ನಮಗೆ 38 PS power ನಮಗೆ ಸಿಗುತ್ತೆ. ಅದೇ ರೀತಿ 28 ಅಥವಾ 29 NM ನ ಟಾರ್ಕ್ ಕೂಡ ನಮಗೆ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಹೇಳ್ಬೇಕಂತ ಪ್ರಮುಖವಾದ ವಿಷಯ ಅಂದ್ರೆ ಈ ಒಂದು ರೋಡ್ 5 ಟೈರ್ ಆಗಿರ್ಬೋದು, ಮಿಶೆಲ್ ನ ರೋಡ್ 5 ಟೈರ್. ಸೊ ನಮಗೆ ಈ ಒಂದು ಬೈಕ್ ಅಲ್ಲಿ ಸ್ಟಾಕ್ ಅಲ್ಲೇ ಮಿಶೆಲ್ ನ ರೋಡ್ 5 ಟೈರ್ ಸಿಗ್ತಾ ಇದೆ. ಸೊ ನೀವೀಗ ನೋಡ್ಬೋದು, ಬೇರೆ ಯಾವ ಒಂದು ಮೋಟರ್ ಸೈಕಲ್ ಅಲ್ಲೂ ಕೂಡ ನಮಗೆ ಈ ಒಂದು ಟೈರ್ ಸ್ಟಾಕ್ ಅಲ್ಲಿ ಸಿಗೋದು ತುಂಬಾನೇ ರೇರ್ ಅಂತ ಹೇಳ್ಬೋದು. ಅದು ಕೂಡ ಈ ಒಂದು ಸೆಗ್ಮೆಂಟ್ ಅಲ್ಲಿ, ಈ ಒಂದು ಪ್ರೈಸ್ ಪಾಯಿಂಟ್ ಅಲ್ಲಿ ಈ ಒಂದು ಟೈರ್ ನ ಕೊಡ್ತಿದ್ದಾರೆ ಅಂದ್ರೆ ತುಂಬಾನೇ ಒಳ್ಳೆ ವಿಷಯ. ಸೊ ಮಿಶೆಲಿನ್ ರೋಡ್ 5 ಬಗ್ಗೆ ಮಾತಾಡ್ಬೇಕಾದ್ರೆ ಇರುವಂತಹ ಟೈರ್ಗಳಲ್ಲಿ ತುಂಬಾನೇ ಚೆನ್ನಾಗಿರುವಂತಹ ಟೈರ್, ಬಟ್ ಅದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಇನ್ನೊಂದು ವಿಷಯ ಏನಂದ್ರೆ ಮಿಶೆಲಿನ್ ರೋಡ್ 6 ಬಂದಿದೆ. ಸೊ ಹಾಗೆ ನೋಡುವಾಗ ಒಂದ್ ಸ್ವಲ್ಪ ಹಳೆ ಟೈರ್ ಅಂತ ಹೇಳ್ಬೋದು. ಬಟ್ ಆದ್ರೂ ಕೂಡ ಈ ಒಂದು ಪ್ರೈಸ್ ಸೆಗ್ಮೆಂಟ್ ಅಲ್ಲಿ ಈ ಒಂದು ಟೈರ್ ನ ಬೇರೆ ಯಾವ ಕಂಪನಿ ಕೂಡ ಕೊಡ್ತಾ ಇಲ್ಲ. ಇನ್ನು ಈ ಒಂದು ಬೈಕ್ ನ ಸೀಟಿಂಗ್ ಪೊಸಿಷನ್ ಆಗಿರ್ಬೋದು, ರೈಡಿಂಗ್ ಇಂಪ್ರೆಷನ್ ಬಗ್ಗೆ ಮಾತಾಡ್ತೀನಿ. ಸೊ ಫಸ್ಟ್ ಗೆ ಸೀಟಿಂಗ್ ಪೊಸಿಷನ್ ಬಗ್ಗೆ ಮಾತಾಡೋಣ. ನಿಮಗೆ ನೋಡುವಾಗ ಇದೊಂದು ಸ್ಪೋರ್ಟ್ ಬೈಕ್ ತರ ಇದ್ರೂ ಕೂಡ, ಸ್ಪೋರ್ಟ್ ಬೈಕ್ ಆಗಿದ್ರು ಕೂಡ ಇದರ ಒಂದು ಸೀಟಿಂಗ್ ಪೊಸಿಷನ್ ತುಂಬಾ ಅಗ್ರೆಸಿವ್ ಏನಾಗಿಲ್ಲ. ಸೊ ನಾವು ಸ್ಟ್ರೈಟ್ ಆಗಿ ಕೂತು ಈ ರೀತಿ ಇಟ್ಟರು ಕೂಡ ನಮಗೆ ಇದರ ಒಂದು ಹ್ಯಾಂಡಲ್ ಬಾರ್ ಸಿಗುತ್ತೆ. ಸೊ ಒಂದ್ ಸ್ವಲ್ಪ ಲೀನ್ ಆದ್ರೆ ಸಾಕು, ನಮಗೆ ತುಂಬಾ ಕಂಫರ್ಟಬಲ್ ಆಗಿ ಇದನ್ನ ರೈಡ್ ಮಾಡ್ಕೊಂಡು ಹೋಗ್ಬೋದು. ಅಂಡ್ ನೀವೇನಾದ್ರೂ ತುಂಬಾ ಫಾಸ್ಟ್ ಹೋಗುವಾಗ ನಿಮಗೆ ಒಂದು ಒಳ್ಳೆಯ ಒಂದು ಫೀಲ್ ಸಿಗೋದಕ್ಕೆ ಆ ಒಂದು ಡಕ್ ಪೊಸಿಷನ್ ಇಟ್ಕೊಂಡು ತುಂಬಾ ಅಗ್ರೆಸಿವ್ ಆಗಿ ಕೂಡ ರೈಡ್ ಮಾಡ್ಕೊಂಡು ಹೋಗ್ಬೋದು. ಅದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟು ನಮಗೆ ಇದರ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾನೇ ಚೆನ್ನಾಗಿರುವಂತ ಬ್ರೇಕಿಂಗ್ ನಮಗಿದೆ. ABS ಕೂಡ ಇದೆ, ಕಾರ್ನರಿಂಗ್ ABS ಕೂಡ ನಮಗೆ ಅವರು ಇದರಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಒಂದು ಬ್ರೇಕಿಂಗ್ ಅಲ್ಲಿ ನೀವು ತುಂಬಾ ಎಷ್ಟೇ ಫಾಸ್ಟ್ ಆದ್ರೂ ಕೂಡ ಬ್ರೇಕ್ ಮಾಡುವಾಗ ನಿಮಗೆ ಆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ ನಿಮಗೆ ಸಡನ್ ಆಗಿ ಬ್ರೇಕ್ ಮಾಡ್ಬೇಕಾದ್ರೂ ಕೂಡ. ಅದೊಂದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಅದು ಬಿಟ್ಟು ನಮ್ಗೆ ಇದರಲ್ಲಿ 4 ಮೋಡ್ ಸಿಗುತ್ತೆ, urban, rain, sport and track ಅಂತ. ಸೊ ಟ್ರ್ಯಾಕ್ ಮೋಡಲ್ ಅಂತೂ ಆ ಪವರ್ ಎಲ್ಲ ತುಂಬಾ ಟಾಪ್ ಅಲ್ಲಿ ಇರುತ್ತೆ. ಅಂಡ್ ಅರ್ಬನ್ ಅಲ್ಲಂತೂ ನಿಮಗೆ ಒಂದ್ ಸ್ವಲ್ಪ ಲಿಮಿಟೆಡ್ ಆಗಿರುತ್ತೆ, ಒಂದು 28 bhp ಗೆ ಲಿಮಿಟೆಡ್ ಆಗಿರುತ್ತೆ. ಸೊ ಹಾಗಾಗಿ ನೀವು ತುಂಬಾ ಸಿಟಿಲೆಲ್ಲ ಹೋಗುವಾಗ ಅರ್ಬನ್ ಮೋಡ್ ತುಂಬಾ ಒಳ್ಳೇದು. ಅಂಡ್ ನೀವು ಟ್ರ್ಯಾಕ್ ಅಲ್ಲಿ ಹೋಗೋ ಆ ಟ್ರ್ಯಾಕ್ ಮೋಡ್ ಬೇಕಂದ್ರೆ ನೀವು ತುಂಬಾ ಸ್ಟ್ರೈಟ್ ಆಗಿರುವಂತಹ ಹೈವೇ ಆಗಿರ್ಬೋದು, ಎಕ್ಸ್ಪ್ರೆಸ್ ವೇ ಆಗಿರ್ಬೋದು, ಅಲ್ಲೆಲ್ಲ ನಿಮ್ಗೆ ಇದು ಟೆಸ್ಟ್ ಮಾಡೋದು ತುಂಬಾ ಒಳ್ಳೇದು ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಇನ್ನು ನಂಗೆ ಈ ಒಂದು ಬೈಕಲ್ಲಿ ತುಂಬಾ ಇಷ್ಟ ಆಗಿರುವಂತ ಫೀಚರ್ ಯಾವುದು ಅಂದ್ರೆ ಇದರ ಒಂದು ಕ್ರೂಸ್ ಕಂಟ್ರೋಲ್ ಅಂತ ಹೇಳ್ಬೋದು. ಈ ಒಂದು ಪ್ರೈಸ್ ರೇಂಜ್ ಅಲ್ಲಿ TVS ಅವರು ಕ್ರೂಸ್ ಕಂಟ್ರೋಲ್ ಕೂಡ ಕೊಟ್ಟಿದ್ದಾರೆ, ತುಂಬಾ ಒಳ್ಳೆ ಒಂದು ವಿಷಯ. ಸೊ ಇದರ ಒಂದು ಇನ್ನೊಂದು ಹೇಳ್ಬೇಕಾದಂತ ಒಂದು ವಿಷಯ ಏನು ಅಂದ್ರೆ, ಇದರಲ್ಲಿ ಕಾರ್ನರಿಂಗ್ ಕ್ರೂಸ್ ಕಂಟ್ರೋಲ್ ಕೂಡ ಇದೆ. ಸೊ ಯೂಶುವಲಿ ಕ್ರೂಸ್ ಕಂಟ್ರೋಲ್ ಅಂದ್ರೆ ನಾವು ಒಂದು ಸ್ಪೀಡ್ ನ ಸೆಟ್ ಮಾಡಿಟ್ಕೊಂಡು ಆ ಒಂದು ಸ್ವಿಚ್ ನ ಪ್ರೆಸ್ ಮಾಡಿದ್ರೆ ಅದೇ ಸ್ಪೀಡ್ ಅಲ್ಲಿ ಕ್ರೂಸ್ ಆಗ್ತಾ ಹೋಗ್ತಾ ಇರುತ್ತೆ, ನಾವೇನು ಆಕ್ಸಿಲೇಟರ್ ಕೊಡ್ಬೇಕು ಅಂತ ಇಲ್ಲ. ಬಟ್ ಕಾರ್ನರಿಂಗ್ ಅಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಅದೇ ಸ್ಪೀಡ್ ಅಲ್ಲಿ ತುಂಬಾ ದೊಡ್ಡದಾಗಿರುವಂತಹ ಒಂದು ಕರ್ವ್ ಆದ್ರೆ ನಾವು ಅಕ್ಯುರೇಟ್ ಆಗಿ ಅದಷ್ಟು ಅದೇ ಸ್ಪೀಡ್ ಅಲ್ಲಿ ನಾವು ತಗೊಳ್ಬೋದು. ಒಂದು 5-6 ಕಿಲೋಮೀಟರ್ ಕಮ್ಮಿ ಆದ್ರೂ ಕೂಡ, ಸ್ಪೀಡ್ ಕಮ್ಮಿ ಆದ್ರೂ ಕೂಡ ಅದು ಏನ್ ಹೇಳಿ ಆಮೇಲೆ ಅದು ಪಿಕಪ್ ಆಗಿ ಆ ಒಂದು ಸ್ಪೀಡ್ ನ ಪಿಕ್ ಮಾಡ್ಕೊಳ್ಳುತ್ತೆ. ಬಟ್ ಒಂದು ಅಗ್ರೆಸಿವ್ ಆಗಿರುವಂತ ಕಾರ್ನರ್ ಏನಾದ್ರು ಇದ್ರೆ, ಈಗ ನೀವು ಘಾಟ್ ಸೆಕ್ಷನ್ ಎಲ್ಲ ಹೋಗುವಾಗ ಅಲ್ಲೆಲ್ಲ ಕ್ರೂಸ್ ಕಂಟ್ರೋಲ್ ಆಗಕ್ಕಾಗಲ್ಲ. ಅಲ್ಲೇನಾದ್ರು ನೀವೇನು ಆನ್ ಮಾಡಿದ್ರು ಕೂಡ ನೀವು ಮ್ಯಾನ್ಯುವಲ್ ಆಗಿ ಒಂದ್ ಸ್ವಲ್ಪ ಬ್ರೇಕ್ ಎಲ್ಲ ಅಪ್ಲೈ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಇದಷ್ಟು ನೀಟಾಗಿ ವರ್ಕ್ ಆಗಲ್ಲ ಅಂಡ್ ಅದನ್ನ ಎಕ್ಸ್ಪೆಕ್ಟ್ ಮಾಡೋದು ಕೂಡ ನಮ್ ತಪ್ಪು. ಸೊ ಹಾಗಾಗಿ ನಾನು ಹೇಳೋದೇನಂದ್ರೆ, ಸ್ಟ್ರೈಟ್ ಎಲ್ಲ ಹೋಗುವಾಗ ನಿಮಗೆ ಒಂದು ಒಳ್ಳೆ ಹೆಲ್ಪ್ ಆಗುತ್ತೆ ಇದು. ಏನಂದ್ರೆ ಯಾವಾಗಲೂ ನಾವು ಎಕ್ಸಲೆಟರ್ ಕೊಡ್ಬೇಕು ಅಂತಾನೆ ಇಲ್ಲ, ಆ ಒಂದು ಸ್ಪೀಡ್ ನ ಸೆಟ್ ಮಾಡಿಟ್ರೆ ಆರಾಮಾಗಿ ಹೋಗ್ತಾ ಇರುತ್ತೆ. ನೀವೇನಾದ್ರು ರೆಸ್ಟ್ ಮಾಡ್ಕೊಬೋದು, ಈ ರೀತಿಯಾಗಿ ಇಟ್ಕೊಂಡು ಏನಾದ್ರು ರೆಸ್ಟ್ ಮಾಡ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಇದಿಷ್ಟು ಇದರ ಒಂದು ಕ್ರೂಸ್ ಕಂಟ್ರೋಲ್ ಬಗ್ಗೆ. ಅಂಡ್ ಇದರ ಮೈಲೇಜ್ ಬಗ್ಗೆ ಮಾತಾಡಬೇಕು. ನಮಗೆ ಇದರಲ್ಲಿ 26 ತೋರಿಸ್ತಿದ್ರು ಕೂಡ ಇದು ಕ್ಲೈಮ್ ಆಗಿರುವಂತ ಮೈಲೇಜ್ ಏನು ಅಂದ್ರೆ 30 to 35 kilometre ಆ ಒಂದು ರೇಂಜ್ ಅಂತ ಹೇಳ್ಬೋದು. ಅಗೇನ್ ಇಷ್ಟೊಂದು ಪವರ್ ಪ್ರೊಡ್ಯೂಸ್ ಮಾಡುವಂತ ಒಂದು ಬೈಕ್ ಅಂಡ್ ಇಷ್ಟು ತುಂಬಾ ಸ್ಟೈಲಿಶ್ ಆಗಿರುವಂತ ಬೈಕ್. ಸೊ ಹಾಗಾಗಿ ಆ ಒಂದು ಮೈಲೇಜ್ ಅಲ್ಲಿ ತುಂಬಾ ಓಕೆ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ಯಾರು ಕೂಡ ಮೈಲೇಜ್ ಹೆಂಗಿದೆ ಏನು ಅಂತ ಎಲ್ಲ ಯಾರು ಜಾಸ್ತಿ ನೋಡಲ್ಲ. ಬಟ್ ಅಗೇನ್ 30 to 35 ಒಂದು ಒಳ್ಳೆ ಮೈಲೇಜ್. ಸೊ ಇದಿಷ್ಟು ಈ ಒಂದು Apache RR 310 ಬಗ್ಗೆ, ಹೊಸ Apache RR 310 ಬಗ್ಗೆ. ಸೊ ಇದ್ರಲ್ಲಿ ನಾವು ಏನೇನು ಎಕ್ಸ್ಟ್ರಾ ಆಡ್ ಆಗಿದೆ ಅಂಡ್ ಇದರ ಒಂದು ಎಕ್ಸ್ಟ್ರಾ ಬಂದಿರೋ features ಯಾವುದು ಅನ್ನೋದನ್ನ ಎಲ್ಲದನ್ನೂ ಕೂಡ ನಾವು ಕವರ್ ಮಾಡಿದ್ದೀವಿ. ಅಂಡ್ ನಿಮಗೆ ಇದರಲ್ಲಿ ಯಾವ ಫೀಚರ್ ಇಷ್ಟ ಆಗಿದೆ ಅಂತ ಕಮೆಂಟ್ ಮಾಡಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಕನ್ನಡ drivespark channel subscribe ಮಾಡೋದನ್ನ ಮಾತ್ರ ಮರಿಬೇಡಿ. ಅಂಡ್ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀವಿ. ಮತ್ತೆ ಮತ್ತೆ ಸಿಗೋಣ. It's abhishek Mohandas signing off.